ಮಕ್ಕಳಿಗೆ ಎರಡೂವರೆ ವರ್ಷ ತುಂಬ್ತಿದ್ದ ಹಾಗೆ ಪೋಷಕರಿಗೆ ತಲೆಬಿಸಿ ಶುರುವಾಗುತ್ತೆ. ನಮ್ಮಗು ದೊಡ್ಡದಾಯ್ತು, ಯಾವ ಸ್ಕೂಲ್ಗೆ ಸೇರಿಸೋದಪ್ಪ ಅಂತ ಟೆನ್ಷನ್ ಆಗ್ತಾರೆ. ಆದ್ರೆ ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದಂತಹ ನಗರದ ಶಾಲೆಯೊಂದು ನಿಮ್ಮ ಮಕ್ಕಳನ್ನ ಜೀನಿಯಸ್ ಮಾಡ್ತೀವಿ ಅಂತ ಪೋಷಕರಿಗೆ ಮಕ್ಮಲ್ ಟೋಪಿ ಹಾಕಿದೆ.
ಅಬ್ಬಬ್ಬಾ, ಏನ್ ಸ್ಟೈಲು, ಏನ್ ಪೋಸು! ಹೀಗೆ ಕಾಲ್ ಮೇಲ್ ಕಾಲ್ ಹಾಕೊಂಡು ಕಬಾಲಿ ರೇಂಜ್ ಅಲ್ಲಿ ಕ್ಯಾಮ್ರಾಗೆ ಪೋಸ್ ಕೊಟ್ಟಿರೋ ಈ ಆಸಾಮಿ ಏನು ಸಾಮಾನ್ಯ ಅನ್ಕೋಬೇಡಿ. ಈ ಸ್ಟೈಲಿಶ್ ಸ್ಟಾರ್ನ ಅಸಲಿ ಕಥೆಯೇ ಬೇರೆ ಇದೆ. Finland ಮಾದರಿಯಲ್ಲಿ ನಿಮ್ ಮಕ್ಕಳಿಗೆ ಎಜುಕೇಶನ್ ಕೊಡ್ತೀವಿ, ಬುಕ್ಸ್ ಇಲ್ಲ, ಹೋಮ್ ವರ್ಕ್ ಇರಲ್ಲ, ನಿಮ್ ಮಕ್ಕಳನ್ನ ಶಾಲೆಗೆ ಕಳ್ಸಿದ್ರೆ ಸಾಕು, ನಾವು ಇಲ್ಲೇ ಎಲ್ಲವನ್ನ ಕಲಿಸ್ತೇವೆ ಅಂತ ಪೋಷಕರಿಂದ ಲಕ್ಷ ಲಕ್ಷ ಹಣ ಪೀಕಿದ್ದಾನೆ. ಕೋರಮಂಗಲದಲ್ಲಿ LaWisdom ಹೆಸರಲ್ಲಿ ಸ್ಕೂಲ್ ಆರಂಭಿಸಿ ಅದರ ಚೇರ್ಮನ್ ಆಗಿರೋ ಈ ಜಸ್ವಾಲ್ ನಲವತ್ತಕ್ಕೂ ಹೆಚ್ಚು ಪೋಷಕರಿಂದ ತಲಾ ಒಂದೂವರೆ ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿ ಮಕ್ಕಳಿಗೆ ಪಾಠನೇ ಹೇಳ್ಕೊಡ್ತಿಲ್ವಂತೆ. ಲಾಸ್ಟ್ ಇಯರ್ ನಿಂದ ಈ ಶಾಲೆಯನ್ನ ತೆರೆಯಲಾಗಿದ್ದು ಅನೇಕ ಪೋಷಕರು ತಮ್ಮ ಮಕ್ಕಳನ್ನ ಇಲ್ಲಿಗೆ ಸೇರಿಸಿದ್ದಾರೆ. ಆದ್ರೆ ಇದುವರೆಗೂ ಒಂದೇ ಒಂದು ಅಕ್ಷರ ಹೇಳ್ಕೊಟ್ಟಿಲ್ಲ, ಯಾವ ಎಕ್ಸಾಮ್ನು ಮಾಡ್ತಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ.
ಅವ್ರು every three months at least ಒಂದು ಅಸೆಸ್ಮೆಂಟು, ಒಂದು ರಿಪೋರ್ಟಿಂಗು ಅದೆಲ್ಲ ಕೊಡಬೇಕಾಗಿತ್ತು ನಮಗೆ. ಮಗ್ ಮಗುದು ಹೆಂಗಿದೆ ಡೆವಲಪ್ಮೆಂಟು, ಏ ಎಷ್ಟು ಕಲ್ತಿದ್ದಾನೆ, ಎಷ್ಟು ರೀಚ್ ಆಗಿದೆ ಮಗು, ಇವಾಗ ಯಾವ ಸ್ಟೇಜಿಗೆ ಬ ಇದೆ ಎಜುಕೇಷನು, ಅದೆಲ್ಲ ನಮಗೆ ಅಪ್ಡೇಟ್ ಮಾಡಬೇಕಾಗಿತ್ತು. ಏನು ರಿವ್ಯೂಸ್ ಇಲ್ಲ, ಏನು ಮೀಟಿಂಗ್ಸ್ ಇಲ್ಲ. ಕೇಳಿದಾಗೆಲ್ಲ ಇಲ್ಲ ಇನ್ನೂ ಟೈಮ್ ಬೇಕು, ಇವಾಗ ಇನ್ನೂ ತ್ರೀ ಮಂತ್ಸ್ ಅಷ್ಟೇ, ಒಂದು ಸಿಕ್ಸ್ ಮಂತ್ಸ್ ಅನ್ನ ಟೈಮ್ ಕೊಡಿ, ಆಮೇಲೆ ಡೆವಲಪ್ಮೆಂಟ್ ನಿಮಗೆ ಕಾಣಿಸುತ್ತೆ, we do miracles here ಹಂಗೆಲ್ಲ ಹೇಳ್ತಾಯಿದ್ರು. ಫೀಸ್ ಸ್ಟ್ರಕ್ಚರ್ ಇಲ್ಲ, ಒಬ್ರ ಹತ್ರ ಒನ್ ಲ್ಯಾಕ್, ಒಬ್ರ ಹತ್ರ one and one point two five lakhs, one and half lakh ಹಿಂಗೆಲ್ಲ ತೊಗೊಂಡಿದ್ದಾರೆ. ಒಂದು ಪ್ರಾಪರ್ ಫೀಸ್ ಸ್ಟ್ರಕ್ಚರ್ ಕೂಡ ಇಲ್ಲ ಅವ್ರ ಹತ್ರ.
ಇನ್ನು ಶಾಲೆಯ ಹಿನ್ನೆಲೆ ನೋಡ್ತಾ ಇದ್ರೆ ಅಸಲಿಯತ್ತೆ ಬೇರೆ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಶಾಲೆಯನ್ನ ತೆರೆಯಲಾಗಿದ್ದು ಕಳೆದ ವರ್ಷದಿಂದಲೇ ಮಕ್ಕಳನ್ನ ಅಡ್ಮಿಷನ್ ಮಾಡಿಕೊಳ್ಳಲಾಗ್ತಿದೆ. ಆದ್ರೆ ಈವರೆಗೂ ಶಿಕ್ಷಣ ಇಲಾಖೆಯಿಂದ ಶಾಲೆ ನಡೆಸೋಕೆ ಅನುಮತಿಯನ್ನೇ ಪಡೆದಿಲ್ಲ. ಅದು ಅಲ್ಲದೆ ಈ ಶಾಲಾ ಕಟ್ಟಡ ಗೃಹ ಸಚಿವರ ಸಲಹೆಗಾರ ಕೆಂಪಯ್ಯಗೆ ಸೇರಿದ್ದು ಎನ್ನಲಾಗ್ತಿದೆ. ಅಲ್ಲದೆ ಕೆಂಪಯ್ಯ ಹೆಸರನ್ನ ಬಳಸಿಕೊಂಡು ಶಿಕ್ಷಣ ಇಲಾಖೆಗೂ ಯಾಮಾರಿಸ್ತಿದ್ದಾರೆ ಎಂಬ ಆರೋಪ ಸಹ ಇದೆ. ಹೀಗಾಗಿ ಇಲ್ಲಿಗೆ ಬರುವ ಪೋಷಕರಿಗೆ ಈಸಿಯಾಗಿ ಟೋಪಿ ಹಾಕ್ತಿದ್ದಾರಂತೆ. ಇನ್ನು ಈ ಬಗ್ಗೆ ಸ್ಕೂಲ್ ಚೇರ್ಮನ್ ಜಸ್ಪಾಲ್ರನ್ನ ಕೇಳಿದ್ರೆ ಏನೇನೋ ಸಬೂಬು ಹೇಳ್ತಿದ್ದಾರೆ.
Some parents wanted, uh, they got some more admission to the school because they liked the school so much.
ಕೆಲ ಪೋಷಕರು ಈ ಶಾಲೆಯಲ್ಲಿ ಹೆಚ್ಚಿಗೆ ಅಡ್ಮಿಷನ್ ಪಡೆದಿದ್ದಾರೆ, ಯಾಕಂದ್ರೆ ಅವರಿಗೆ ಈ ಶಾಲೆ ತುಂಬಾ ಇಷ್ಟವಾಗಿದೆ.
And then when they had to give the last installment of the fee, they asked for the commission, one of the parents.
ಆದರೆ ಕೊನೆ ಕಂತಿನ ಫೀಸ್ ಕಟ್ಟುವಾಗ ಕೆಲವೊಬ್ರು ಕಮಿಷನ್ ಕೇಳಿದ್ರು. ಅದಕ್ಕೆ ನಾವು ಆಗಲ್ಲ ಅಂತ ಹೇಳಿದ್ವಿ. ನಮ್ಮ ಈ ನಿರ್ಧಾರದಿಂದ ಕೆಲವರು ಬೇಸರಗೊಂಡಿದ್ದಾರೆ.
So we said we don't work this way. So they got upset.
Sit with us.
ಸದ್ಯ ಕೈತುಂಬಾ ಫೀಸ್ ಕಟ್ಟಿ ಕಾಸ್ ಕಳ್ಕೊಂಡಿದ್ದ ಪೋಷಕರು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ. ನಮ್ಗೆಲ್ಲ ಏನೇನೋ ಹೇಳಿ ಹಣ ಕಟ್ಟಿಸ್ಕೊಂಡು ಮಕ್ಕಳಿಗೆ ಪಾಠನೇ ಮಾಡ್ತಿಲ್ಲ ಅಂತ ಪೊಲೀಸರಿಗೆ ದೂರು ನೀಡಿದ್ದಾರೆ. ಅದೇನೇ ಇರ್ಲಿ, ಎಜುಕೇಶನ್ ವಿಷಯ ಬಂದಾಗ ಎಲ್ಲಾ ಪೋಷಕರು ಕೇಳಿದಷ್ಟು ಹಣ ಕೊಟ್ಟೇ ಕೊಡ್ತಾರೆ ಅಂತ ಶಿಕ್ಷಣದ ಹೆಸರಲ್ಲಿ ಮೋಸ ಮಾಡೋ ಇಂಥ ಸಂಸ್ಥೆಗಳಿಗೆ ತಕ್ಕ ಶಾಸ್ತಿಯಾಗಬೇಕಿದೆ. Prasanna Gaonkar, T V nine, Bengaluru.